ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ದೇವರು ನಮ್ಮಿಂದ ಎಂಥ ಜೀವಿತವನ್ನ ಎದುರು ನೋಡುತ್ತಾರೆ ಅದು ನಿನಗೆ ಗೊತ್ತಾ? ನಮ್ಮಿಂದ ದೇವರು ಏನನ್ನ ಬಯಸ್ತಾ ಇದ್ದಾರೆ ಅದು ನಮಗೆ ಗೊತ್ತಾ? ಪ್ರಿಯ ದೇವ ಮಗುವೇ, ನಾವು ಈ ವಿಷಯಕ್ಕೆ ಉತ್ತರವನ್ನು ಹುಡುಕೊಂಡು ಹೋಗೋದಾದರೆ, ದೇವರು ತನ್ನನ್ನು ಪ್ರೀತಿ ಮಾಡೋದನ್ನು ಬಯಸ್ತಾರೆ, ದೇವರು ತನ್ನ ನೀತಿಯಲ್ಲಿ ನಡೆಯೋದನ್ನು ಬಯಸ್ತಾರೆ, ದೇವರು ತನ್ನನ್ನೇ ಹಿಂಬಾಲಿಸುವುದನ್ನು ಬಯಸ್ತಾರೆ, ದೇವರು ತನ್ನನ್ನೇ ನಂಬೋದನ್ನು ಬಯಸ್ತಾರೆ, ದೇವರು ತನಗಾಗಿ ವೈರಾಗ್ಯವುಳ್ಳದನ್ನೇ ಬಯಸ್ತಾರೆ ಅನ್ನುವಂಥ ಸಾಕಷ್ಟು ಅಂಶಗಳು ಬೈಬಲಲ್ಲಿದ್ದಾವೆ. ಆದರೆ ಈ ಎಲ್ಲ ವಿಷಯಗಳಿಗಿಂತ ಬಹು ಪ್ರಾಮುಖ್ಯವಾದಂಥ ಅಂಶ ಯಾವುದನ್ನ ದೇವರು ನಮ್ಮಿಂದ ಬಯಸ್ತಾರೆ, ಇದು ಬಹಳ ಪ್ರಾಮುಖ್ಯವಾದ್ದು. ಯಾಕಂತ ಹೇಳಿದ್ರೆ, ಈಗ ನಾನು ಹೇಳಿದಂಥ ಎಲ್ಲ ವಿಷಯಗಳು ಅದು ಸತ್ಯ, ಅದು ಮತ್ತು ಮುಖ್ಯ, ಅದು ಬಹಳ ಪ್ರಾಮುಖ್ಯ. ಆದರೂ ಸಹ ಆ ಎಲ್ಲ ಅಂಶಗಳನ್ನು ಒಂದು ವಿಷಯದಲ್ಲಿ ತಕ್ಕೊಂಬಂದು ಹೇಳೋದಾದರೆ, ದೇವರು ಅದನ್ನು ಇಸ್ರಾಯೇಲರಿಗೂ ಹೇಳಿದ್ನು, ಹೊಸ ಒಡಂಬಡಿಕೆಯಲ್ಲಿ ಸುವಾರ್ತೆಯಲ್ಲೂ ಹೇಳಿದ್ನು, ಮತ್ತೆ ತನ್ನ ಸಭೆಗೂ ಹೇಳಿದ್ನು, ಮತ್ತೆ ತನ್ನ ಸಭೆಗೆ ಆ ಅಂಶಗಳನ್ನು ಸಹ ಕೊಟ್ಟಿದ್ದಾನೆ. ಹಾಗಾಗಿ ಆ ವಿಷಯ ಏನಪ್ಪಾ ಅಂದ್ರೆ, ದೇವರು ನಮ್ಮಿಂದ ಎದುರು ನೋಡುವಂಥ ಅಂಶ ನಾವು ಫಲಭರಿತವಾದಂಥ ಮರವಾಗಿರಬೇಕು ಅಥವಾ ವೃಕ್ಷವಾಗಿರ್ಬೇಕಂತೇಳಿ ದೇವರು ಬಯಸ್ತಾನೆ. ಈ ಫಲ ಅನ್ನುವಾಗ ಏನು ಅಂತ ನೋಡೋದಾದ್ರೆ, ನಾನೀಗಾಗಲೇ ಬಹಳಷ್ಟು ವಿಷಯಗಳನ್ನ ಹೇಳಿದ್ದೇನೆ. ದೇವರನ್ನ ಪ್ರೀತಿಸುವಂಥದ್ದಾಗಿರ್ಬೋದು, ದೇವರನ್ನ ನಂಬುವಂಥದ್ದಾಗಿರ್ಬೋದು, ದೇವರನ್ನ ಹಿಂಬಾಲಿಸುವಂಥದ್ದಾಗಿರ್ಬೋದು, ದೇವರನ್ನ ಮಹಿಮೆ ಪಡಿಸುವಂಥದ್ದಾಗಿರ್ಬೋದು, ದೇವರಿಗಾಗಿ ವೈರಾಗ್ಯವುಳ್ಳದ್ದಾಗಿರ್ಬೋದು, ದೇವರ ನೀತಿಯಲ್ಲಿ ನಡೆಯೋದಾಗಿರ್ಬೋದು, ದೇವರ ಸೇವೆ ಮಾಡೋದಾಗಿರ್ಬೋದು, ಭಾಳಷ್ಟು ಅಂಶಗಳಿದ್ದಾವೆ. ಆ ಎಲ್ಲ ಅಂಶಗಳನ್ನು ಒಂದು ಮಾಡಿ ನಾವು ನೋಡೋದಾದರೆ ಅದಕ್ಕೆ ನಾವು ಫಲ ಎಂಬುದಾಗಿ ನಾವು ಹೇಳ್ಬೋದು. ಫಲಗಳಿಂದ ಅಂದರೆ ಈ ಎಲ್ಲವುಗಳಿಂದ ಸೇರಿದ ಒಂದು ಫಲದ ವೃಕ್ಷ ನಾವು ಆಗ್ಬೇಕೆಂಬುದಾಗಿ ದೇವರು ಬಯಸ್ತಾನೆ. ನಮ್ಮ ಬೈಬಲನ್ನು ಮಾರ್ಕನ್ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದ ಹನ್ನೆರಡನೇ ವಚನಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಮಾರ್ಕನ್ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದ ಹನ್ನೆರಡನೇ ವಚನದಿಂದ ಹದಿನಾಲ್ಕನೇ ವಚನ ತನಕ ಇಂದು ನಾವು ಧ್ಯಾನ ಮಾಡಿಕೊಳ್ಳಿಕ್ಕಿದ್ದೇವೆ. ಅಲ್ಲಿ ಹೀಗೆ ಹೇಳ್ತದೆ ಏನಪ್ಪಾ ಅಂದ್ರೆ, ಮರುದಿವಸ ಅವರು ಬೆತ್ತನದಿಂದ ಬರುತ್ತಿದ್ದಾಗ ಆತನು ಹಸಿದಿದ್ದನು. ಯಾರು? ಯೇಸು ಕ್ರಿಸ್ತನು ಹಸ್ಕೊಂಡಿದ್ನು. ಈ ಬೆತನ್ಯ ಅನ್ನುವಂಥ ಪದ ಅಥವಾ ಈ ಬೆತನ್ಯ ಅನ್ನುವಂಥ ಊರು ಎಲ್ಲಿದೆಯಪ್ಪ ಅಂದ್ರೆ, ಈ ಯೆರೂಸಲೇಮಿಗೆ ಬಹಳ ಸಮೀಪದಲ್ಲಿರುವಂಥ ಒಂದು ಊರದಾಗಿತ್ತು. ಈಗ ಯೇಸು ಕ್ರಿಸ್ತನು ಕಡೇ ದಿನಗಳಲ್ಲಿ, ಅಂದ್ರೆ ಆತನು ಸಿಲುಬೆಗೆ ಹಾಕಿಸಿಕೊಳ್ಳುವಂಥ ಇನ್ನೇನು ಸ್ವಲ್ಪ ದಿನಗಳ ಮೊದಲು ಆತನು ಯೆರೂಸಲೇಮಿಗೆ ಹೋಗ್ತಾ ಇದ್ದ. ಯೆರೂಸಲೇಮಲ್ಲಿ ಎಲ್ಲರಿಗೂ ಬೋಧನೆ ಮಾಡ್ತಾ ಇದ್ದ, ಖಂಡಿಸ್ತಾ ಇದ್ದ, ಎಚ್ಚರಿಸ್ತಾ ಇದ್ದ, ಎಲ್ಲ ಮಾಡಿ ಆತನೇನ್ ಮಾಡ್ತಾ ಇದ್ದ, ನೈಟು ಬೆತೆನ್ಯಕ್ಕೆ ಹೋಗಿ ತಂಗ್ಲಿಕ್ಕೋಸ್ಕರ ಹೋಗ್ಬಿಡ್ತಾ ಇದ್ದ. ಬೆತೆನ್ಯಕ್ಕೂ ಮತ್ತು ಯೆರೂಸಲೇಮಿಗೂ ಬಹಳ ಹತ್ತಿರದ ದಾರಿ. ಮಾರ್ಕನ್ ಬರ್ಸುವಾರ್ತೆ ಹನ್ನೊಂದನೇ ಅಧ್ಯಾಯದ ಹದಿಮೂರನೇ ವಚನದಲ್ಲಿ ನೋಡುವಾಗ, ಆತನು ಯೇಸು ಕ್ರಿಸ್ತನು ದಾರಿಯಲ್ಲಿ ಬರ್ತಿದ್ದಾಗ, ಅಂದ್ರೆ ಬೆತ್ಯಾನದಿಂದ ಬರ್ತಿದ್ದಾಗ ಒಂದು ಅಂಜೂರದ ಮರವನ್ನು ನೋಡ್ತಾನೆ. ಆ ಅಂಜೂರದ ಮರವನ್ನು ನೋಡಿದಾಗ ಅದು ಎಲೆಗಳಿಂದ ಕೂಡಿದ್ದಾಗಿರ್ತದೆ. ಅದರ ಬಳಿಗೆ ಹೋಗಿ ನೋಡ್ತಾನೆ, ಏನಾದರೂ ಆತನಿಗೆ ಸಿಗ್ತದೇನೆಂಬುದಾಗಿ. ಆದರೆ ಅದರಲ್ಲಿ ಒಂದು ಸಹ ಫಲ ಇರೋದಿಲ್ಲ. ಯಾಕಂದ್ರೆ ಅದು ಸೀಸನ್ ಆಗಿರಲ್ಲ, ಅಂದ್ರೆ ಫಲ ಕೊಡುವ ಕಾಲ ಅದಾಗಿರಲಿಲ್ಲ ಅಂಥೇಳಿ ಬೈಬಲ್ ವಾಕ್ಯ ಮಾತಾಡ್ತದೆ. ಮಾರ್ಕನ್ ಬರೆಸುವಾರ್ತೆ ಹನ್ನೊಂದನೇ ಅಧ್ಯಾಯದ ಹದಿನಾಲ್ಕನೇ ವಚನಕ್ಕೆ ಬಂದಾಗ ಅದರ ಹದಿಮೂರನೇ ವಚನದಲ್ಲಿ ಎಲೆಗಳಿಂದ ಕೂಡಿದ ಫಲಗಳಿಲ್ಲದ ಮರವನ್ನು ನೋಡಿದ ಮೇಲೆ ಹದಿನಾಲ್ಕನೇ ವಚನದಲ್ಲಿ ಆತನು ಹೇಳ್ತಾನೆ, ಇನ್ಮೇಲೆ ನಿನ್ನೊಳಗೆ ಯಾರು ಫಲವನ್ನು ತಿನ್ನಬಾರ್ದು ಅಂಥೇಳಿ ಅದನ್ನು ಶಪಿಸ್ಬಿಡ್ತಾನೆ. ಜಾಗ್ರತೆ ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಆ ಮರ ಹೇಗಿತ್ತು ಅಂತ ಹೇಳಿದ್ರೆ ಎಲೆಗಳಿಂದ ತುಂಬಲ್ಪಟ್ಟಿತ್ತು. ಆದ್ರೆ ಹತ್ರ ಹೋಗಿ ನೋಡಿದಾಗ ಅದು ಫಲ ಬಿಟ್ಟಿರ್ಲಿಲ್ಲ. ಯಾಕೆ ಫಲ ಬಿಟ್ಟಿರ್ಲಿಲ್ಲಪ್ಪ ಅಂದ್ರೆ ಆ ಸಮಯ ಏನ್ ಸಮಯ ಆಗಿತ್ತು, ಅದು ಸೀಸನ್ ಅಲ್ಲದೆ ಇರುವಂತ ಸಮಯ ಅಥವಾ ಫಲ ಕೊಡುವಂತ ಕಾಲ ಅದಾಗಿರ್ಲಿಲ್ಲ. ಈಗ ಫಲ ಕೊಡದೇ ಇರುವಂತ ಕಾಲ ಅದಾಗದೇ ಇದ್ದಾಗ ಅದನ್ನ ಶಪಿಸುವಂಥದ್ದೇನಿತ್ತು, ಶಾಪ ಕೊಡುವಂಥದ್ದೇನಿತ್ತು ಅಂದ್ರೆ ಆತನಿಗೆ ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕೆ ಹೊಟ್ಟೆ ಊರಿಗೆ ಆತನು ಆ ಮರವನ್ನ ಶಪಿಸಿದ್ನೋ? ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ಒಂದು ವೇಳೆ ಆ ಥರ ಏನಾದರೂ ಮಾಡಿದ್ನೋ, ಆ ಥರ ಯೇಸು ಕ್ರಿಸ್ತನ್ ಮಾಡಿದ್ರೆ ಆತನು ಪಾಪ ಮಾಡಿದವನಾಗಿರ್ತಿದ್ದ, ಆತನು ಎಂದಿಗೂ ಸಹ ನೀತಿವಂತನಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಅದು ಸೀಸನ್ ಅಲ್ಲ ಅಂತ ವಾಕ್ಯ ಮಾತಾಡಿದಾಗ ಮತ್ತೆ ಯೇಸು ಕ್ರಿಸ್ತನ್ ತಪ್ಪು ಮಾಡಿದ ಅಂತ ಆಯ್ತಲ್ಲ, ತಪ್ಪು ಮಾಡಿದ ಅಂತೇಳಿ ಅದು ರುಜು ಆಯ್ತಲ್ಲ. ಅಲ್ಲಿ ಫಲ ಇಲ್ಲದೆ ಇದ್ದಾಗ, ಫಲ ಇಲ್ಲದೆ ಇರೋದ್ರಿಂದ ಮರವನ್ನೇ ಒಣಗಿ ಹೋಗೋದಕ್ಕೋಸ್ಕರ ಆತನು ಶಪಿಸಿದಾಗ ತಪ್ಪು ಮಾಡಿದ ಹಾಗೆ ಆಯ್ತಲ್ಲ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ಅಂಜೂರದ ಮರದಲ್ಲಿ ಒಂದು ನಿಯಮ ಇದೆ. ಆ ನಿಯಮ ಏನಂತ ಹೇಳಿ ದೇವರ ವಾಕ್ಯ ತೋರಿಸಿ ನಿಮಗೆ ಮಾತಾಡ್ತೇನೆ ನಾನು. ನಿಮ್ಮ ಬೈಬಲನ್ನ ಪ್ರಕಟಣೆ ಗ್ರಂಥ ಆರನೇ ಅಧ್ಯಾಯದ ಹದಿಮೂರನೇ ವಚನಕ್ಕೆ ತಿರುಗಿಸ್ರಿ. ಆರನೇ ಅಧ್ಯಾಯದ ಹದಿಮೂರನೇ ವಚನಕ್ಕೆ ಅಲ್ಲಿ ಹೀಗೆ ಹೇಳ್ತದೆ ಏನಪ್ಪಾ ಅಂದ್ರೆ, ಅಂಜೂರದ ಮರವು ಬಿರುಗಾಳಿಯಿಂದ ಅಲ್ಲಾಡಿಸಲ್ಪಟ್ಟು ಅಕಾಲದಲ್ಲಿ ತನ್ನ ಕಾಯಿಗಳನ್ನು ಉದುರಿಸುವ ಪ್ರಕಾರ ಆಕಾಶದ ನಕ್ಷತ್ರಗಳು ಭೂಮಿಗೆ ಬಿದ್ದವು. ಅಲ್ಲಿ ಅಂಜೂರದ ಮರದ ಬಗ್ಗೆ ಒಂದು ವಿಷಯ ಬರಲ್ಪಟ್ಟದು. ಅಂಜೂರದ ಮರದ ಬಗ್ಗೆ ಒಂದು ವಿಷಯ ಬರಲ್ಪಟ್ಟದು. ಆ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನೋಡ್ರಿ ಕೇಳಿಸ್ಕೊಳ್ರಿ, ಅಂಜೂರದ ಮರವು ಬಿರುಗಾಳಿಯಿಂದ ಅಲ್ಲಾಡಲ್ಪಟ್ಟು ಅಂತೇಳಿ ಮಾತಾಡಿ ಅದ್ರ ಕೆಳಗೆ ಅಕಾಲದಲ್ಲಿ ತನ್ನ ಕಾಯಿಗಳನ್ನು ಉದುರಿಸುವ ಅಕಾಲ ಅಂದ್ರೆ ಏನ್ ಗೊತ್ತಾ ನಿಮ್ಗೆ? ಸೀಸನ್ ಅಲ್ಲದೆ ಇರುವಂತ ಸಮಯ ಅಂತೇಳಿ. ಅಂದ್ರೆ ಅಂಜೂರದ ಮರದಲ್ಲಿ ಸೀಸನ್ ಅಲ್ಲಿ ಮಾತ್ರ ಹಣ್ಣಿರೋದಿಲ್ಲ, ಸೀಸನ್ ಅಲ್ಲದೆ ಇರುವಂತ ಸಮಯದಲ್ಲೂ ಸಹ ಅಂಜೂರದ ಮರದಲ್ಲಿ ಹಣ್ಣಿರ್ತದೆ. ಅಂಜೂರದ ಮರದಲ್ಲಿ ಹಣ್ಣಿರ್ತದೆ. ದಾರಿಯಲ್ಲಿ ಹೋಗುವಂಥವ್ರು ಬರುವಂಥವ್ರು ಅದನ್ನ ತಿನ್ಬೇಕಂತೇಳಿ ಮನೆ ಯಜಮಾನ ಅದನ್ನು ಬಿಟ್ಟಿರ್ತಾನೆ. ಯಾರಾದ್ರೂ ದಣದು ಯಾರಾದ್ರೂ ದಾರಿಯಲ್ಲಿ ಹೋಗ್ತಿದ್ದಾಗ ಹಸ್ಕೊಂಡಿದ್ರೆ ಅದನ್ನ ತಿನ್ಬೇಕಂತೇಳಿ ಅದನ್ನ ಯಜಮಾನ ಬಿಟ್ಟಿರ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಅಂಜೂರದ ಮರದ ಒಂದು ಸ್ವಭಾವ ಏನಪ್ಪಾ ಅಂದ್ರೆ, ಆ ಅಂಜೂರದ ಮರ ಬರೀ ಸೀಸನ್ ಅಲ್ಲಿ ಮಾತ್ರ ಹಣ್ಣು ಬಿಡೋದಲ್ಲ, ಸೀಸನ್ ಅಲ್ಲದೆ ಇದ್ದಾಗ್ಲೂ ಸಹ ಅದು ಹಣ್ಣನ್ನ ಬಿಡ್ತದೆ. ನಾನು ಹೇಳೋದನ್ನ ಮತ್ತೆ ರಿಪೀಟ್ ಮಾಡ್ತೀನಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಅದು ಸೀಸನ್ ಅಲ್ಲಿ ಮಾತ್ರ ಅಲ್ಲ, ಅಂಜೂರದ ಮರ ಸೀಸನ್ ಅಲ್ಲದೆ ಇರುವಂತ ಸಮಯದಲ್ಲೂ ಸಹ ಹಣ್ಣನ್ನ ಕೊಡ್ತದೆ. ಹಾಗಾದ್ರೆ ಯೇಸು ಕ್ರಿಸ್ತನಲ್ಲಿ ಏನೆದುರು ನೋಡ್ದ, ಏನ್ ಮಾಡ್ದ ನೋಡ್ರಿ. ಯೇಸು ಕ್ರಿಸ್ತನು ಮರವನ್ನ ಶಪಿಸಿ ಆ ಮರವನ್ನ ಕೊಲ್ಬೇಕು ಅನ್ನೋದು ಆತನ ಉದ್ದೇಶ ಅಲ್ಲ. ಆದ್ರೆ ಅದರಿಂದ ಏನೋ ಒಂದು ವಿಷಯವನ್ನ ದೇವ್ರು ಕಲಿಸ್ಬೇಕು, ನಿನ್ಗೂ ಮತ್ತು ನನ್ಗೂ ಕಲಿಸ್ಬೇಕಂತೇಳಿ ಅದನ್ನ ಹಾಗೆ ಮಾಡಿದ್ದಾನೆ. ಏನನ್ನ ಕಲಿಬೇಕಂತೇಳಿ ದೇವರಲ್ಲಿ ಬಯಸ್ತಾನೆ ನೋಡ್ರಿ. ಅಂಜೂರದ ಮರ ಸೀಸನ್ ಅಲ್ಲಿಯೂ ಫಲವುಳ್ಳದಾಗಿರ್ಬೇಕು, ಸೀಸನ್ ಅಲ್ಲದೆ ಇರುವಂತ ಸಮಯದಲ್ಲೂ ಫಲವುಳ್ಳದಾಗಿರ್ಬೇಕು. ಅದು ದೇವರ ನಿಯಮ. ದೇವರ ನಿಯಮ ಹಾಗಿರುವಾಗ ದೇವರ ನಿಯಮಕ್ಕೆ ವಿರುದ್ಧವಾಗಿ ಅಂಜೂರದ ಮರ ಇರ್ಬೋದಾ? ಹಾಗಾದ್ರೆ ಅಂಜೂರದ ಮರ ಹೇಗಿತ್ತು? ಬರೀ ಎಲೆಗಳ ಮಾತ್ರ ಕಾಣಿಸ್ತಾ ಇದ್ವಂತೆ. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಎಲೆಗಳು ಮಾತ್ರ ಕಾಣಿಸ್ತಾ ಇದ್ವಂತೆ. ಅಂದ್ರೆ ಹೊರಗೆ ಎಲೆಗಳಿಂದ ಅದು ಮುಚ್ಚಲ್ಪಟ್ಟಿರ್ತದೆ. ನೀವು ಬೇಕಾದ್ರೆ ಅಂಜೂರದ ಮರ ನೋಡ್ರಿ, ಆ ಅಂಜೂರದ ಮರ ದೊಡ್ಡ ದೊಡ್ಡ ಎಲೆಗಳಿಂದ ಅದು ಆವರಿಸಲ್ಪಟ್ಟಿರ್ತದೆ. ಒಳಗೆ ಹೋಗಿ ನೋಡುವಾಗಲೇ ಅಂಜೂರದ ಹಣ್ಣುಗಳು ನಮಗೆ ಸಿಗೋದು. ಅದು ಬರೀ ಎಲೆಗಳಿಂದ ತುಂಬಲ್ಪಟ್ಟಿತ್ತೆ ಹೊರತು ಫಲಗಳಿಂದ ತುಂಬಲ್ಪಟ್ಟಿರಲಿಲ್ಲ. ಎಲೆಗಳಿಂದ ಮಾತ್ರ ತುಂಬಲ್ಪಟ್ಟಿತ್ತೆ ಹೊರತು ಆ ಮರ ಫಲಗಳಿಂದ ತುಂಬಲ್ಪಟ್ಟಿರಲಿಲ್ಲ. ಎಲೆಗಳಿಂದ ತುಂಬಲ್ಪಟ್ಟ ಮರವನ್ನ ನಾವು ಫಲಭರಿತ ಮರ ಅಂತ ಹೇಳೋದಿಲ್ಲ, ಅದು ಗೊಡ್ಡು ಮರ ಅಂತ ನಾವು ಹೇಳ್ತೇವೆ. ಫಲ ಬಿಡುವಂಥ ಮರ ಎಲೆಗಳಿಲ್ಲದೆ ಹೋದ್ರೂ ಸಹ ಅದು ಫಲಭರಿತವಾದಂಥ ಮರ ಅಂತ ನಾವು ಹೇಳ್ತೇವೆ. ಅದಕ್ಕೆ ನಾವು ಎಲೆ ಇಲ್ಲದ ಗೊಡ್ಡು ಮರ ಅಂತ ನಾವು ಹೇಳೋದಿಲ್ಲ. ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ. ದೇವರು ಅಲ್ಲಿ ಬಯಸಿದ್ದೇನಪ್ಪ ಅಂದ್ರೆ ಸೀಸನ್ ಅಲ್ಲಿಯೂ ಅನ್ಸೀಸನ್ ಅಲ್ಲಿಯೂ, ಕಾಲದಲ್ಲಿಯೂ ಅಕಾಲದಲ್ಲಿಯೂ, ಫಲ ಕೊಡುವಂತ ಕಾಲದಲ್ಲಿಯೂ ಫಲ ಕೊಡದೇ ಇರುವಂತ ಕಾಲದಲ್ಲಿಯೂ, ಎರಡೂ ಕಾಲದಲ್ಲಿಯೂ ಸಹ ಫಲ ಕೊಡಬೇಕು ಎಂಬುದಾಗಿ ದೇವರೆದುರು ನೋಡಿದ. ಹಾಗಾದ್ರೆ ನೀನು ಮತ್ತು ನಾನು ಹೇಗಿರ್ಬೇಕಂತೇಳಿ ದೇವರು ಬಯಸ್ತಾರೆ? ಎಲ್ಲಾ ಕಾಲದಲ್ಲಿಯೂ ಸಹ ಫಲ ಕೊಡುವಂತ ವೃಕ್ಷವಾಗಿರ್ಬೇಕಂತೇಳಿ ದೇವರು ಬಯಸ್ತಾರೆ. ನೀನು ಮತ್ತು ನಾನು ಎಲ್ಲಾ ಕಾಲದಲ್ಲಿಯೂ ಸಹ ಫಲ ಕೊಡುವ ವೃಕ್ಷವಾಗಿರ್ಬೇಕಂತೇಳಿ ದೇವರು ಬಯಸ್ತಾ ಇದ್ದಾರೆ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ಎಲ್ಲಾ ಸಮಯದಲ್ಲಿ ಸಹ ಫಲ ಕೊಡುವಂತ ಮರ ನೀನಾಗಿರು. ನಿನ್ನ ಜೀವಿತದಲ್ಲಿ ಫಲ ಅನ್ನೋದು ಬಹಳ ಪ್ರಾಮುಖ್ಯ. ನಿನ್ನ ಜೀವನದಲ್ಲಿ ಫಲ ಅನ್ನೋದು ಬಹಳ ಪ್ರಾಮುಖ್ಯ.
ಅದು ಆತ್ಮಿಕ ಫಲ ಆಗಿರ್ಬೋದು, ಶಾರೀರಿಕ ಫಲ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನೀನು ಎಲ್ಲ ಸಂಗತಿಗಳಲ್ಲಿ ನೀನು ಫಲ ಕೊಡುವಂಥ ಮರ ನೀನು ಆಗಿರಬೇಕು. ಹಾಗಾದ್ರೆ ಫಲ ಅನ್ನುವಾಗ ಯಾವ ಫಲದ ಬಗ್ಗೆ ಮಾತಾಡ್ತದೆ ನೋಡ್ರಿ. ಗಲಾತ್ಯ ಪತ್ರಿಕೆ ಈಗ ಹೇಳ್ತದೆ, ಆತ್ಮಿಕ ಫಲ, ಪವಿತ್ರಾತ್ಮನ ಫಲಗಳ ಬಗ್ಗೆ ಎಲ್ಲ ನೋಡ್ತೇವೆ. ಒಂಬತ್ತು ಪವಿತ್ರಾತ್ಮನ ಫಲಗಳ ಬಗ್ಗೆ ನಾವು ನೋಡ್ತೇವೆ. ಹಾಗೆ ನಾವು ಎಫೆಸ ಪತ್ರಿಕೆ ಮತ್ತು ರೋಮ ಪತ್ರಿಕೆ ಹನ್ನೆರಡನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಪವಿತ್ರಾತ್ಮನ ಸೇವೆಗಳ ಕುರಿತಾಗಿ ನಾವು ನೋಡ್ತೇವೆ. ಈಗ ನಾವು ಹಾಗೆ ಯೋಹಾನ್ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯಕ್ಕೆ ಹೋಗೋದಾದ್ರೆ ಅಲ್ಲಿ ದ್ರಾಕ್ಷಿಯ ಫಲದ ಬಗ್ಗೆ ಮಾತಾಡಲ್ಪಟ್ಟದೆ. ಆ ಫಲ ಯಾವ್ದು ಗೊತ್ತಾ ಅಂದ್ರೆ ಅಲ್ಲಿ ವಾಕ್ಯ ಹೇಳ್ತಾ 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 ಕೆಳಗೆ ಬಂದಾಗ ನಾವು ಫಲಭರಿತವಾಗಿರ್ಬೇಕು, ಫಲ ಕೊಡಬೇಕು. ಫಲ ಕೊಡುವಂತವನು ಏನಾಗಿರ್ತಾನೆ, ಆತನೇನಾಗಿರ್ತಾನೆ, ಅವ್ನು ಏನ್ ಕೇಳಿದ್ರು ದೇವ್ರು ಕೊಡ್ತಾನಂತೆ. ದೇವ್ರ ಮಹಿಮೆಗೋಸ್ಕರ ಎಲ್ಲವನ್ನೂ ಕೊಡ್ತಾನಂತೆ. ಅಂದ್ರೆ ದೇವರು ಕೊಡುವಂಥದ್ದೇ ಅಲ್ಲಿ ಫಲ ಅಂತೇಳಿ ಯೋಹಾನ್ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಮಾತಾಡ್ತದೆ. ಹೀಗಿರುವಾಗ ದೇವರು ನಮಗೆ ಬರೀ ಸೀಸನ್ ಅಲ್ಲಿ ಮಾತ್ರವಲ್ಲ, ಅನ್ಸೀಸನ್ ಕಾಲದಲ್ಲಿಯೂ ಸಹ ನಾವು ಫಲಭರಿತವಾದ ವೃಕ್ಷವಾಗಿರ್ಬೇಕು. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊ. ಎಂಥ ಸಮಯದಲ್ಲಿಯೂ, ದುಃಖದ ಸಮಯದಲ್ಲಿಯೂ, ಸಂತೋಷದ ಸಮಯದಲ್ಲಿಯೂ, ಚೆನ್ನಾಗಿದ್ದಾಗ್ಲೂ ಚೆನ್ನಾಗಿಲ್ದಿದ್ದಾಗ್ಲೂ, ಎಂಥದ್ದೇ ಪರಿಸ್ಥಿತಿಗಳು, ಎಂಥದ್ದೇ ಸ್ಥಿತಿಗಳು, ಎಂಥದ್ದೇ ಹೋರಾಟಗಳು, ಎಂಥದ್ದೇ ಆ ಘಟನೆಗಳು ಇದ್ರೂ ಸಹ ನಾವು ಯಾವಾಗ್ಲೂ ಸಹ ಫಲಗಳಿಗಾಗಿ ಫಲ ಕೊಡುವವರಾಗಿ ನಾವು ಸಿದ್ಧರಾಗಿರ್ಬೇಕು. ನಾವು ಬರೇ ಯಾವಾಗ್ಲೂ ನಾವು ಬರೇ ಯಾವಾಗ್ಲೂ ಚೆನ್ನಾಗಿದ್ದಾಗ ಮಾತ್ರ ಫಲ ಕೊಡ್ತೀವಿ ಅಂತ ಹೇಳಲ್ಲ, ಚೆನ್ನಾಗಿಲ್ದಿದ್ದಾಗ್ಲೂ ಸಹ ನಾವು ಫಲ ಕೊಡುವವರಾಗಿರ್ಬೇಕು. ದೇವ್ರು ಏನನ್ನ ಬಯಸ್ತಾ ಇದ್ದಾರೆ, ನಿನ್ನಿಂದ ನನ್ನಿಂದ ಏನನ್ನ ಬಯಸ್ತಾ ಇದ್ದಾರೆ, ನಾವು ಎಲ್ಲಾ ಸಮಯದಲ್ಲಿ ಫಲ ಕೊಡುವ ವೃಕ್ಷವಾಗಿರ್ಬೇಕಂತ ಹೇಳಿ ನಾವು ಫಲ ಕೊಡೋಣ. ಪ್ರಿಯ ದೇವ ಮಗುವೆ, ಎಂದೆಂದಿಗೂ ನಮ್ಮ ಜೀವಿತದಲ್ಲಿ ಫಲ ಇರಲಿ ದೇವರ ಮಗುವೆ. ಫಲಭರಿತ ದೇವರ ಮಗುವಾಗಿ, ಫಲಭರಿತ ದೇವರ ಮಕ್ಕಳಾಗಿ, ಫಲಭರಿತ ದೇವರ ಸೈನ್ಯವಾಗಿ, ಫಲಭರಿತವಾದ ದೇವರ ವಿಶ್ವಾಸಿಗಳಾಗಿ, ಫಲಭರಿತವಾದ ದೇವರ ಸೇವಕರಾಗಿ, ಫಲಭರಿತವಾದ ದೇವರ ಸಭೆಯಾಗಿ ನಾವು ದೇವರಿಗಾಗಿ ಲೋಕದಲ್ಲಿ ಮಹಿಮೆಯಾಗಿ ಜೀವಿಸೋಣ. ಅಂದು ದೇವರ ನಾಮವು ದೊಡ್ಡದಾಗಿ ಪ್ರಪಂಚದಲ್ಲಿ ಪ್ರಕಾಶಿಸುವಂಥದ್ದಾಗಿದೆ. ಹಾಗೆ ಮಾಡಿ ನಮ್ಮ ಮಹಿಮೆ ಅರಸನ ಬಳಿಗೆ ಹೋದಾಗ ಆತನು ಎಲ್ಲ ನಂಬಿಗಸ್ತನಾದ ಆಳೆ, ತಗೋ ಇದು ನಿನ್ನ ಬಹುಮಾನ ಅಂತೇಳಿ ದೇವರು ನಮಗೆ ಕೊಡುವವನಾಗಿದ್ದಾನೆ. ಪ್ರಿಯ ದೇವ ಮಗುವೇ, ನೀನು ದೇವರಿಗಾಗಿ ಪ್ರಜ್ವಲಿಸು, ದೇವರಿಗಾಗಿ ಮಹಿಮೆಯಾಗೆದ್ದೇಳು. ಇದನ್ನು ಮಾತ್ರ ನೀನು ಮರಿಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.